ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು. ಇಸ್ಲಾಮಿನ ಹೃದಯದಲ್ಲಿ ಶಾಂತಿ, ನ್ಯಾಯ ಮತ್ತು ಒಗ್ಗಟ್ಟು ನೆಲೆಗೊಂಡಿದೆ. ಆದರೆ ಪ್ಯಾಲೆಸ್ಟೈನ್ ಸೇರಿದಂತೆ ಮುಸ್ಲಿಂ ಜಗತ್ತು ಎದುರಿಸುತ್ತಿರುವ ಸವಾಲುಗಳು ನಮ್ಮನ್ನು ಒಟ್ಟಿಗೆ ಚಿಂತಿಸಲು ಮತ್ತು ಕಾರ್ಯನಿರ್ವಹಿಸಲು ಪ್ರೇರೇಪಿಸುತ್ತವೆ. ಕಳೆದ ದಿನ ಕತಾರ್ನ ದೋಹಾದಲ್ಲಿ ನಡೆದ ಇಸ್ರೇಲ್ ದಾಳಿಯು ಮತ್ತು ಮಕ್ಕಾ ಹಾಗೂ ಮದೀನಾದಂತಹ ಇಸ್ಲಾಮಿನ ಪವಿತ್ರ ಸ್ಥಳಗಳನ್ನು ವಶಪಡಿಸಿಕೊಳ್ಳುವುದಾಗಿ ಇಸ್ರೇಲ್ ನಾಯಕನ ಹೇಳಿಕೆಯು ಮುಸ್ಲಿಂ ಉಮ್ಮತ್ನ ಹೃದಯದಲ್ಲಿ ಆತಂಕ ಮತ್ತು ನೋವನ್ನು ಉಂಟುಮಾಡಿದೆ.
I believe eventually our borders will extend from Lebanon to the Great Desert, which is Saudi Arabia, and then from the Mediterranean to the Euphrates. And who's on the other side of the Euphrates? The Kurds. And the <laughs> Kurds are our friends. So we have the Mediterranean behind us, the Kurds in front of us, Lebanon, which really needs the umbrella of protection of Israel. And then we're going to take, I believe we're going to take Mecca, Medina, and Mount Sinai and purify those places.
You know, it's going to happen.
Palestine ಇಸ್ಲಾಮಿನ ಮೂರನೇ ಪವಿತ್ರ ಸ್ಥಳವಾದ ಅಲ್ ಅಕ್ಸಾ ಮಸೀದಿಯ ಆತ್ಮವೂ ವಾಸಿಸುವ ಭೂಮಿ. ಆದರೆ ದಶಕಗಳಿಂದ ಪ್ಯಾಲೆಸ್ಟೈನ್ ಜನರು ಎದುರಿಸುತ್ತಿರುವ ಅನ್ಯಾಯ ಮತ್ತು ದಮನವು ಮುಸ್ಲಿಂ ಉಮ್ಮತ್ನ ಹೃದಯದಲ್ಲಿ ನೋವಿನ ಗಾಯವಾಗಿದೆ. 1948ರ ನಕ್ಬಾದಿಂದ 2023ರ ಅಕ್ಟೋಬರ್ 7ರಂದು ಆರಂಭವಾದ ಸಂಘರ್ಷಗಳವರೆಗೆ ಪ್ಯಾಲೆಸ್ಟೈನ್ ಜನರು ತಮ್ಮ ಭೂಮಿ ಮತ್ತು ಹಕ್ಕುಗಳಿಂದ ಹೊರಗಿಡಲ್ಪಟ್ಟ ಇತಿಹಾಸವು ನಮಗೆ ಜ್ಞಾಪಿಸುತ್ತದೆ. ನಿನ್ನ ರಬ್ಗೆ ನೀನು ಯಾವ ಉತ್ತರವನ್ನು ನೀಡುವೆ ಎಂದು ಕುರಾನ್ ನಮ್ಮನ್ನು ಕೇಳುತ್ತದೆ. ಇಸ್ಲಾಂ ನಮಗೆ ಕಲಿಸುವುದು, ಒಬ್ಬ ಮುಸ್ಲಿಮನ ದೇಹದ ಒಂದು ಭಾಗವು ನೋವನ್ನು ಅನುಭವಿಸಿದಾಗ ಇಡೀ ದೇಹವು ಅದನ್ನು ಭಾವಿಸುತ್ತದೆ. ಪ್ಯಾಲೆಸ್ಟೈನ್ ಜನರ ಕಷ್ಟಗಳು ನಮ್ಮನ್ನು ಒಟ್ಟಿಗೆ ನಿಂತು ಅವರಿಗಾಗಿ ಧ್ವನಿಯನ್ನು ಎತ್ತಲು ಪ್ರೇರೇಪಿಸುತ್ತವೆ. 2025ರ ಸೆಪ್ಟೆಂಬರ್ 9ರಂದು ಕತಾರ್ನ ರಾಜಧಾನಿ ದೋಹಾದಲ್ಲಿ ಹಮಾಸ್ನ ಮುಖ್ಯ ಕಚೇರಿಯ ಮೇಲೆ ಇಸ್ರೇಲ್ ನಡೆಸಿದ ದಾಳಿಯು 6 ಜನರ ಸಾವಿಗೆ ಕಾರಣವಾಯಿತು. ಇದರಲ್ಲಿ ಒಬ್ಬ ಕತಾರ್ ಭದ್ರತಾ ಅಧಿಕಾರಿಯೂ ಸೇರಿದ್ದಾರೆ. ಈ ದಾಳಿಯು ಕತಾರ್ ಸೇರಿದಂತೆ ರಾಷ್ಟ್ರಗಳಿಂದ ವ್ಯಾಪಕ ಟೀಕೆಗೆ ಒಳಗಾಯಿತು. ಇದರ ನಡುವೆ ಮಕ್ಕಾ ಮತ್ತು ಮದೀನಾದಂತಹ ಇಸ್ಲಾಮಿನ ಪವಿತ್ರ ಸ್ಥಳಗಳನ್ನು ವಶಪಡಿಸಿಕೊಳ್ಳುವುದಾಗಿ ಇಸ್ರೇಲ್ ನಾಯಕನ ಹೇಳಿಕೆ ಮುಸ್ಲಿಂ ಜಗತ್ತಿನ ಭಾವನೆಗಳನ್ನು ಗಾಯಗೊಳಿಸಿದೆ. ಮಕ್ಕಾ ಮತ್ತು ಮದೀನಾವು ಮುಸ್ಲಿಂ ಉಮ್ಮತ್ನ ಆಧ್ಯಾತ್ಮಿಕ ಕೇಂದ್ರಗಳಾಗಿವೆ. ಅಲ್ಲಾಹನ ಮಸೀದಿಗಳನ್ನು ನಾಶಪಡಿಸುವವರಿಗೆ ಅಲ್ಲಾಹ ಶಿಕ್ಷೆಯನ್ನು ವಿಧಿಸುವನೆಂದು ಕುರಾನ್ ಹೇಳುತ್ತದೆ. ಇಂತಹ ಹೇಳಿಕೆಗಳು ಶಾಂತಿ ಮತ್ತು ಒಗ್ಗಟ್ಟಿನ ಇಸ್ಲಾಮಿಕ ಮೌಲ್ಯಗಳನ್ನು ಸವಾಲು ಮಾಡುತ್ತವೆ. ಇಸ್ಲಾಂ ಶಾಂತಿಯ ಧರ್ಮ. ನಿನ್ನ ರಬ್ ನಿನಗೆ ನ್ಯಾಯವನ್ನು ಕಾಪಾಡಲು ಮತ್ತು ಕರುಣೆಯನ್ನು ತೋರಲು ಆದೇಶಿಸುತ್ತಾನೆ ಎಂದು ಕುರಾನ್ ಎಚ್ಚರಿಸುತ್ತದೆ.
ಆದರೆ ಅನ್ಯಾಯದ ವಿರುದ್ಧ ನಿಲ್ಲಲು ಇಸ್ಲಾಂ ನಮ್ಮನ್ನು ಪ್ರೇರೇಪಿಸುತ್ತದೆ. ಅನ್ಯಾಯದ ವಿರುದ್ಧ ಧ್ವನಿಯನ್ನು ಎತ್ತಿರಿ, ಅದು ನಿನ್ನ ನಂಬಿಕೆಯ ಭಾಗವಾಗಿದೆ. ಪ್ಯಾಲೆಸ್ಟೈನ್ನ ಜನರು ಎದುರಿಸುತ್ತಿರುವ ದಮನದ ವಿರುದ್ಧ ನಾವು ಒಟ್ಟಿಗೆ ನಿಲ್ಲಬೇಕು. ಕತಾರ್ನ ದಾಳಿಯು ಮತ್ತು ಮಕ್ಕಾ ಮದೀನಾದ ಬಗ್ಗೆ ಧಮಕಿಯು ಒಗ್ಗಟ್ಟಿನಿಂದ ನಿಂತು ನ್ಯಾಯಕ್ಕಾಗಿ ಹೋರಾಡಬೇಕಾದ ಅಗತ್ಯವನ್ನು ನಮಗೆ ಜ್ಞಾಪಿಸುತ್ತವೆ. ಪ್ಯಾಲೆಸ್ಟೈನ್ ಸಮಸ್ಯೆಯಲ್ಲಿ ಕತಾರ್ ಪ್ರಮುಖ ಮಧ್ಯವರ್ತಿಯ ಪಾತ್ರವನ್ನು ವಹಿಸುತ್ತದೆ. 2012ರಿಂದ ಹಮಾಸ್ನ ರಾಜಕೀಯ ಕಚೇರಿಯನ್ನು ಕತಾರ್ ಆತಿಥ್ಯ ವಹಿಸುತ್ತಿದೆ. ಇದು ಅಂತಾರಾಷ್ಟ್ರೀಯ ಸಮ್ಮತಿಯೊಂದಿಗೆ ನಡೆಯುತ್ತಿದೆ. ಗಾಜಾಕ್ಕೆ ಕತಾರ್ ನೀಡಿದ ಸಹಾಯವು ಇಸ್ರೇಲ್ನ ಜ್ಞಾನದೊಂದಿಗೆ ಮತ್ತು ಬೆಂಬಲದೊಂದಿಗೆ ನಡೆದಿದೆ. ಆದರೂ ಕತಾರ್ನನ್ನು ಭಯೋತ್ಪಾದನೆಯನ್ನು ಬೆಂಬಲಿಸುತ್ತದೆ ಎಂದು ಆರೋಪಿಸುವುದು ನ್ಯಾಯಸಮ್ಮತವಲ್ಲ. ಇಸ್ಲಾಮಿಕ ತತ್ವಗಳ ಪ್ರಕಾರ ಸತ್ಯ ಮತ್ತು ನ್ಯಾಯವನ್ನು ಕಾಪಾಡುವುದು ನಮ್ಮ ಕರ್ತವ್ಯ. ಮುಸ್ಲಿಂ ಉಮ್ಮತ್ನ ಜವಾಬ್ದಾರಿಯು ಕೇವಲ ಮಾತುಗಳಿಗೆ ಸೀಮಿತವಲ್ಲ. ನಿನ್ನ ಕಾರ್ಯಗಳು ನಿನ್ನ ನಂಬಿಕೆಯ ಪ್ರತಿಬಿಂಬವಾಗಿವೆ. ಪ್ಯಾಲೆಸ್ಟೈನ್ ಜನರಿಗಾಗಿ ಪ್ರಾರ್ಥಿಸುವುದು, ಅವರಿಗಾಗಿ ಧ್ವನಿಯನ್ನು ಎತ್ತುವುದು, ಸಹಾಯವನ್ನು ಒದಗಿಸುವುದು ಇವು ನಮ್ಮ ಕರ್ತವ್ಯ. ಮಕ್ಕಾ ಮತ್ತು ಮದೀನಾವು ನಮ್ಮ ನಂಬಿಕೆಯ ಕೇಂದ್ರಗಳಾಗಿವೆ. ಅವುಗಳನ್ನು ರಕ್ಷಿಸುವುದು ನಮ್ಮ ಸಾಮೂಹಿಕ ಜವಾಬ್ದಾರಿ. ಪ್ಯಾಲೆಸ್ಟೈನ್ನ ಅನ್ಯಾಯ, ಕತಾರ್ನ ದಾಳಿ ಮತ್ತು ಮಕ್ಕಾ ಮದೀನಾದ ಬಗ್ಗೆ ಧಮಕಿಯು ಇಸ್ಲಾಮಿನ ಶಾಂತಿ ಮತ್ತು ನ್ಯಾಯದ ಸಂದೇಶವನ್ನು ಎತ್ತಿ ಹಿಡಿಯಬೇಕಾದ ಅಗತ್ಯವನ್ನು ನಮಗೆ ಜ್ಞಾಪಿಸುತ್ತವೆ. ಅಲ್ಲಾಹನು ನಿನಗೆ ನ್ಯಾಯವನ್ನು ಕಾಪಾಡಲು ಆದೇಶಿಸುತ್ತಾನೆ. ಒಟ್ಟಿಗೆ ನಿಂತು ಪ್ಯಾಲೆಸ್ಟೈನ್ ಜನರಿಗಾಗಿ ಧ್ವನಿಯನ್ನು ಎತ್ತಿ ಇಸ್ಲಾಮಿನ ಪವಿತ್ರ ಸ್ಥಳಗಳನ್ನು ರಕ್ಷಿಸೋಣ. ಅಲ್ಲಾಹನು ನಮ್ಮನ್ನು ಸನ್ಮಾರ್ಗದಲ್ಲಿ ನಡೆಸಲಿ. ಆಮೀನ್. ಅಸ್ಸಲಾಮು ಅಲೈಕುಂ ವರಹ್ಮತುಲ್ಲಾಹಿ ವಬರಕಾತುಹು.